ಓಂ ಸಿನಿಮಾ 100 ದಿನ ಪ್ರದರ್ಶನವಾಗ್ತಾ ಇರುತ್ತೆ. ಆ ಟೈಮ್ನಲ್ಲಿ manamidiyithu cinema release ಆಗುತ್ತೆ. ಓಂ ಸಿನಿಮಾಗೂ ಮೊದಲನೇ ದಿನ ಅಷ್ಟು ಜನ ಇರಲ್ಲ, ಆ ಮಟ್ಟಿಗೆ ದೊರೆ ಸಿನಿಮಾಗೆ ಮೊದಲನೇ ದಿನ ಜನಸಾಗರ. ದೊರೆ ಸಿನಿಮಾ ಬೆಂಗಳೂರಿನಲ್ಲಿ ಪ್ರಮುಖ ಥಿಯೇಟ್ರು ಕಪಾಲಿ ಚಿತ್ರಮಂದಿರದಲ್ಲಿ ಬಿಡುಗಡೆ ಆಗುತ್ತೆ. ಮೈಸೂರಿನಲ್ಲಿ 7 ಚಿತ್ರಮಂದಿರಗಳಲ್ಲಿ ದೊರೆ ಸಿನಿಮಾ ರಿಲೀಸ್ ಆಗುತ್ತೆ. ಭಾರತಿ ವಿಷ್ಣುವರ್ಧನ್ ಅವರು ಶಿವಣ್ಣನ ತಾಯಿಯಾಗಿ ಮಾಡ್ತಾ ಇದ್ದಾರೆ ಅಂದರೆ ಏನೋ ಇದೆ ಈ ಸಿನಿಮಾದಲ್ಲಿ ವಿಶೇಷತೆ. ಅದು ಶಿವಣ್ಣ ಮತ್ತು MS Rajashekhar ಅವರ ಕಾಂಬಿನೇಷನ್ನಲ್ಲಿ ಸಾಧಾರಣ ಯಶಸ್ಸು ಕಂಡಂತಹ ಸಿನಿಮಾಗಳ ಪಟ್ಟಿಗೆ ಸೇರುತ್ತೆ. ಅಣ್ಣವರು ಅದರಲ್ಲಿ ಒಂದು ಹಾಡನ್ನು ಹಾಡಿದ್ದಾರೆ ರೈತರ ಬಗ್ಗೆ. ಆ ಹಾಡಂತೂ ಹೈಲೈಟ್ ಆಗ್ಬಿಟ್ಟಿರ್ತದೆ. ಸಿನಿಮಾ ಟೈಟಲ್ ದೊರೆ, ದೊರೆ ಅಂದರೆ ರಾಜ, ಅಯ್ಯೋ ಶಿವಣ್ಣ ರಾಜ. ನಾನಿವತ್ತು ಶಿವಣ್ಣ ಅಭಿನಯದ ಎರಡು ಪ್ರಮುಖ ಸಿನಿಮಾಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಆ ಎರಡು ಸಿನಿಮಾಗಳು ಬಹಳ ನಿರೀಕ್ಷೆಯನ್ನು ಹುಟ್ಟಿಸಿದಂಥ ಸಿನಿಮಾ. ಆದರೆ ನಿರೀಕ್ಷಿತ ಪ್ರಮಾಣದಲ್ಲಿ ಆ ಸಿನಿಮಾಗಳು ಪ್ರದರ್ಶನವಾಗೋದಿಲ್ಲ. ಆದರೆ ಸಿನಿಮಾ ಬಗ್ಗೆ ಮೆಚ್ಚುಗೆ ಮಾತುಗಳು ಕೇಳಿ ಬಂದಿರುತ್ತೆ. ಆ ಎರಡು ಸಿನಿಮಾಗಳು ಯಾವುದು ಅಂದರೆ, ಒಂದು manamidiyithu, ಮತ್ತೊಂದು ದೊರೆ. manamidiyithu cinema ಶಿವಣ್ಣನ ಅಭಿನಯದಲ್ಲಿ ಮೂಡಿಬಂದಂತಹ 25ನೇ ಸಿನಿಮಾ. ಹೀಗಾಗಿ ಆ ಸಿನಿಮಾದ ಬಗ್ಗೆ ಸಾಕಷ್ಟು ನಿರೀಕ್ಷೆ ಇರುತ್ತೆ. ಅದು 25ನೇ ಸಿನಿಮಾ ಅನ್ನೋದೊಂದು, ಮತ್ತೊಂದು ಆ cinema director MS Rajashekhar. MS Rajashekhar ಮತ್ತು ಶಿವಣ್ಣ ಇವರಿಬ್ಬರ ಕಾಂಬಿನೇಷನ್ ಸಿನಿಮಾ ಅಂದರೆ ಅದು ಅದ್ಭುತ ಯಶಸ್ಸನ್ನು ಕಾಣುತ್ತೆ ಅನ್ನೋ ನಂಬಿಕೆ ಇರುತ್ತೆ. ಹೀಗಾಗಿ manamidiyithu ಬಗ್ಗೆ ಸಾಕಷ್ಟು ನಿರೀಕ್ಷೆ ಸೃಷ್ಟಿಯಾಗಿರುತ್ತೆ. ಮತ್ತು ಆ manamidiyithu cinema ಶಿವಣ್ಣನ ನಾಯಕತ್ವದ 25ನೇ ಸಿನಿಮಾ ಆದರೆ MS Rajashekhar ಅವರ ನಿರ್ದೇಶನದ 25ನೇ ಸಿನಿಮಾ ಕೂಡ ಹೌದು. ಆ ಸಿನಿಮಾದ ಪೋಸ್ಟರ್ಗಳಲ್ಲಿ ಅದೇ ಹೈಲೈಟ್ ಆಗಿರುತ್ತೆ. ಏನಂದರೆ ಶಿವಣ್ಣ ಅಭಿನಯದ 25ನೇ ಸಿನಿಮಾ, ಮತ್ತೊಂದು MS Rajashekhar ಅವರ ನಿರ್ದೇಶನದ 25ನೇ ಸಿನಿಮಾ ಅಂತಲೇ ಅದನ್ನು ಪಬ್ಲಿಸಿಟಿ ಮಾಡ್ತಾ ಇರ್ತಾರೆ. ಹೀಗಾಗಿ ಆ ಸಿನಿಮಾ ಬಗ್ಗೆ ಸಾಕಷ್ಟು ನಿರೀಕ್ಷೆ ಇರುತ್ತೆ. ಮತ್ತು ಆ ಸಿನಿಮಾ ಪ್ರೊಡ್ಯೂಸರ್ ಕೂಡ MS Rajashekhar ಅವರೇ ಆಗಿರ್ತಾರೆ. ಪಾರ್ವತಮ್ಮನವರು ಶಿವಣ್ಣನ ಕಾಲ್ ಶೀಟ್ ಕೊಟ್ಟಿರ್ತಾರೆ MS Rajashekhar ಅವರಿಗೆ. ಅದು ಕಾದಂಬರಿ ಆಧಾರಿತ ಸಿನಿಮಾ ಆಗಿರುತ್ತೆ. ಹೀಗಾಗಿ ಆ ಸಿನಿಮಾ ಖಂಡಿತ ಅದ್ಭುತ ಯಶಸ್ಸನ್ನು ಕಾಣುತ್ತೆ ಅಂತಲೇ ಎಲ್ಲರೂ ನಿರೀಕ್ಷೆ ಇಟ್ಕೊಂಡಿರ್ತಾರೆ. ಆದರೆ manamidiyithu cinema ಅಂತಹ ಯಶಸ್ಸನ್ನು ಕಾಣೋದಿಲ್ಲ, ಸಾಧಾರಣ ಯಶಸ್ಸನ್ನು ಕಾಣುತ್ತೆ. ಯಾಕೆ manamidiyithu cinema ಸಾಧಾರಣ ಯಶಸ್ಸಾಯಿತು ಅನ್ನೋದಕ್ಕೆ ಪ್ರಮುಖ ಕಾರಣ ಓಂ ಸಿನಿಮಾ. ಅವಾಗ ತಾನೇ ಓಂ ಸಿನಿಮಾ 1995ರಲ್ಲಿ ರಿಲೀಸ್ ಆಗಿರುತ್ತೆ. ಓಂ ಅದ್ಭುತ ಯಶಸ್ಸನ್ನು ಕಂಡಿರುತ್ತೆ. ಶಿವಣ್ಣನ ಅಭಿಮಾನಿಗಳು ಓಂ ಸಿನಿಮಾದ ಗುಂಗಿನಲ್ಲೇ ಇರ್ತಾರೆ. ಓಂ ಸಿನಿಮಾ 100 ದಿನ ಪ್ರದರ್ಶನವಾಗ್ತಾ ಇರುತ್ತೆ. ಆ ಟೈಮ್ನಲ್ಲಿ manamidiyithu cinema release ಆಗುತ್ತೆ. ಓಂ ಸಿನಿಮಾ ನೋಡಿದಂತಹ ಶಿವಣ್ಣನ ಅಭಿಮಾನಿಗಳಿಗೆ manamidiyithu cinema ರುಚಿಸೋದಿಲ್ಲ. ಯಾಕಂದರೆ ಅದೇ ಗುಂಗಿನಲ್ಲಿ ಇರ್ತಾರೆ. ಒಬ್ಬೊಬ್ಬರು 50-60 ಸರಿ ನೋಡ್ತಾ ಇರ್ತಾರೆ ಓಂ ಸಿನಿಮಾವನ್ನು. ಆ ಟೈಮ್ನಲ್ಲಿ manamidiyithu ಬರುತ್ತೆ, ಅದು ಅಭಿಮಾನಿಗಳಿಗೆ ಅಷ್ಟು ಇಷ್ಟ ಆಗೋದಿಲ್ಲ. ಯಾಕಂದರೆ ಓಂ ಸಿನಿಮಾ ಅದು ಡಿಫ್ರೆಂಟ್ ಆಗಿದೆ, ಆ್ಯಕ್ಷನ್ ಮೂವಿ. ಅದರ ನಡುವೆ 25ನೇ ಸಿನಿಮಾ ಇದು ಸಾಫ್ಟ್ ಮೂವಿ ಬಂದ್ಬಿಡುತ್ತೆ. ಹೀಗಾಗಿ manamidiyithu cinema ಹೇಳಿಕೊಳ್ಳುವಂತಹ ಸಕ್ಸಸ್ ಆಗೋದಿಲ್ಲ. ಅದು ಶಿವಣ್ಣ ಮತ್ತು MS Rajashekhar ಅವರ ಕಾಂಬಿನೇಷನ್ನಲ್ಲಿ ಸಾಧಾರಣ ಯಶಸ್ಸು ಕಂಡಂತಹ ಸಿನಿಮಾಗಳ ಪಟ್ಟಿಗೆ ಸೇರುತ್ತೆ. ಅದೇ ವರ್ಷ ರಿಲೀಸ್ ಆದಂತಹ ಮತ್ತೊಂದು ಸಿನಿಮಾ ದೊರೆ. ದೊರೆ ಸಿನಿಮಾ ಸಾಕಷ್ಟು ವಿಚಾರದಲ್ಲಿ ಕುತೂಹಲವನ್ನು ಸೃಷ್ಟಿಸಿರುತ್ತೆ. ಒಂದು, ಶಿವಣ್ಣ ಭಾಳ ವಿಭಿನ್ನ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ ಅನ್ನೋದೊಂದು ಕಾರಣ ಆದರೆ, ಮತ್ತೊಂದು ಆ ಸಿನಿಮಾ ಡೈರೆಕ್ಟರ್ ಶಿವಮಣಿ ಅವರು ಭಾಳ ವಿಶೇಷವಾದಂತಹ ಕತೆಗಳನ್ನು ಆಯ್ಕೆ ಮಾಡಿಕೊಂಡು ನಿರ್ದೇಶನ ಮಾಡ್ತಾರೆ. ಶಿವಣ್ಣಂಗೆ ಅವರು ವಿಶೇಷವಾದ ಕಥೆಯನ್ನು ಆಯ್ಕೆ ಮಾಡ್ಕೊಂಡಿರ್ತಾರೆ. ಅದು ಕಾದಂಬರಿ ಆಧಾರಿತ ಕುಂ ವೀರಭದ್ರಪ್ಪನವರ ಬೇಲಿಯ ಹೂಗಳು ಕಾದಂಬರಿ ಆಧಾರಿತ ಸಿನಿಮಾ. ಅದು ಜೀತ ಪದ್ಧತಿಯ ಬಗ್ಗೆ ಆ ಸಿನಿಮಾವನ್ನು ಮಾಡಿರ್ತಾರೆ. ಹೀಗಾಗಿ ದೊರೆ ಸಿನಿಮಾ ಬಗ್ಗೆ ಸಾಕಷ್ಟು ಕುತೂಹಲ ಸೃಷ್ಟಿಯಾಗಿರುತ್ತೆ. ಮತ್ತು ಆ ಸಿನಿಮಾ ಟೈಟಲ್ ದೊರೆ, ದೊರೆ ಅಂದರೆ ರಾಜ, ಅಯ್ಯೋ ಶಿವಣ್ಣ ರಾಜ, ಈ ಥರ ಟೈಟಲಲ್ಲಿ ಬರ್ತಾ ಇದೆ ಅಂತೇಳಿ ಅಭಿಮಾನಿಗಳು ಆ ಸಿನಿಮಾ ಬಗ್ಗೆ ತುಂಬಾ ನಿರೀಕ್ಷೆಯನ್ನು ಇಟ್ಕೊಂಡಿರ್ತಾರೆ. ಮತ್ತು ಆ ಸಿನಿಮಾಗೆ ಅಭಿಮಾನಿಗಳು ನಿರೀಕ್ಷೆ ಇಟ್ಕೊಳ್ಳೋದಕ್ಕೆ ಮತ್ತೊಂದು ಪ್ರಮುಖ ಕಾರಣ ಅಂದರೆ ಆ ಸಿನಿಮಾದ ಸಂಗೀತ ನಿರ್ದೇಶಕರು ಆಗಿದ್ದಂತಹ ನಾದಬ್ರಹ್ಮ ಹಂಸಲೇಖ. ಆ ಸಿನಿಮಾಗೆ ಹಂಸಲೇಖ ಅವರೇ ಮ್ಯೂಸಿಕ್, ಅವರೇ ಹಾಡುಗಳನ್ನು ಬರೆದಿರ್ತಾರೆ. ಆ ಸಿನಿಮಾ ರಿಲೀಸ್ಗೂ ಮುಂಚೆ ಆ ಸಿನಿಮಾದ ಹಾಡುಗಳು ಸಾಕಷ್ಟು ಕ್ರೇಜನ್ನು ಕ್ರಿಯೇಟ್ ಮಾಡಿರುತ್ತೆ. ನೋಡಿ, ಇವತ್ತಿಗೂ ನೀವು ದೊರೆ ಸಿನಿಮಾದ ಹಾಡುಗಳು ಎಷ್ಟು ಅದ್ಭುತವಾಗಿದೆ ಅಂದರೆ ಒಂದಕ್ಕಿಂತ ಒಂದು ಸೂಪರ್. ಅಣ್ಣವರು ಅದರಲ್ಲಿ ಒಂದು ಹಾಡನ್ನು ಹಾಡಿದ್ದಾರೆ ರೈತರ ಬಗ್ಗೆ. ಆ ಹಾಡಂತೂ ಹೈಲೈಟ್ ಆಗ್ಬಿಟ್ಟಿರ್ತದೆ ಆ ಸಿನಿಮಾಗೆ. ಆ ಸಾಂಗ್ ಕೇಳಿ ಈ ಸಿನಿಮಾ ಯಾವಾಗ ನೋಡ್ತೀವೋ ಅನ್ನೋ ಒಂದು ತವಕ ಶುರು ಆಗ್ಬಿಡುತ್ತೆ. ಮತ್ತೆ ದೊರೆ ಸಿನಿಮಾ ಕುತೂಹಲಕ್ಕೆ ಮತ್ತೊಂದು ಕಾರಣ, ಆ ಸಿನಿಮಾದಲ್ಲಿ ಶಿವಣ್ಣನ ತಾಯಿಯಾಗಿ ಭಾರತಿ ವಿಷ್ಣುವರ್ಧನ್ ಅವರು ಅಭಿನಯ ಮಾಡಿರ್ತಾರೆ. ಹಲವು ವರ್ಷಗಳ ಬಳಿಕ, ಅಂದರೆ ಅಣ್ಣವ್ರ ಜೊತೆ ಅವರು ದೂರದ ಬೆಟ್ಟ ಸಿನಿಮಾ ಆದಮೇಲೆ ಅಣ್ಣವರ ಜೊತೆ ಭಾರತಿ ವಿಷ್ಣುವರ್ಧನ್ ಅವರು ನಟನೆ ಮಾಡಿದ್ದು ಸ್ಟಾಪ್ ಆಗತ್ತೆ. ಅದಾದ ನಂತರ ಹಲವು ಘಟನೆಗಳು ನಡೆಯುತ್ತೆ ಕನ್ನಡ ಚಿತ್ರರಂಗದಲ್ಲಿ. ನೋಡಿರ್ತೀವಲ್ಲ, ಭಾರತಿ ವಿಷ್ಣುವರ್ಧನ್ ಅವರು ವಿಷ್ಣುವರ್ಧನ್ ಅವ್ರನ್ನ ಮದುವೆ ಆಗ್ತಾರೆ. ಅದಾದಮೇಲೆ ಗಂಧದ ಗುಡಿ ಇನ್ಸಿಡೆಂಟು, ಇದ್ರ ಬಗ್ಗೆ ನಾನಾ ಊಹಾಪೋಹಗಳಿದ್ದು ಒಂದು ರೀತಿ ಫ್ಯಾನ್ಸ್ ಗಲಾಟೆಗೂ ಕಾರಣವಾಗಿರುತ್ತೆ. ಇಂತಹ ಟೈಮ್ನಲ್ಲಿ 1995ರಲ್ಲಿ ಭಾರತಿ ವಿಷ್ಣುವರ್ಧನ್ ಅವರು ಶಿವಣ್ಣನಿಗೆ ತಾಯಿಯಾಗಿ ನಟಿಸ್ತಾ ಇರ್ತಾರೆ. ಅದು ಕೂಡ ದೊರೆ ಸಿನಿಮಾದ ಕ್ರೇಜ್ ಹೆಚ್ಚಾಗ್ಲಿಕ್ಕೆ ಕಾರಣವಾಗುತ್ತೆ. ಭಾರತಿ ವಿಷ್ಣುವರ್ಧನ್ ಅವರು ಶಿವಣ್ಣನ ತಾಯಿಯಾಗಿ ಮಾಡ್ತಾ ಇದ್ದಾರೆ ಅಂದರೆ ಏನೋ ಇದೆ ಈ ಸಿನಿಮಾದಲ್ಲಿ ವಿಶೇಷತೆ ಅಂತೇಳಿ ಸಾಕಷ್ಟು ಕುತೂಹಲ ಕೆರಳಿಸ್ಬಿಡುತ್ತೆ. 95ನೇ ಇಸ್ವಿನಲ್ಲೇ ದೊರೆ ಸಿನಿಮಾ ರಿಲೀಸ್ ಆಗುತ್ತೆ. ಆ ಟೈಮ್ನಲ್ಲೂ ಕೂಡ ಓಂ ಸಿನಿಮಾ ಇನ್ನೂ ಪ್ರದರ್ಶನವಾಗ್ತಾ ಇರುತ್ತೆ. Manamidiyithu ಬಂದಾಗ ಓಂ ಸಿನಿಮಾ 100 ಡೇಸ್ ಆಗಿರುತ್ತೆ. ದೊರೆ ಸಿನಿಮಾ ರಿಲೀಸ್ ಆದಾಗ ಓಂ ಸಿನಿಮಾ 25 ವಾರಗಳ ಪ್ರದರ್ಶನವನ್ನು ಕಾಣುತ್ತಾ ಇರುತ್ತೆ. ಆಗಲೂ ಕೂಡ ಹೌಸ್ಫುಲ್. ಅದು ಮೈಸೂರಿನಲ್ಲಿ ಗಾಯತ್ರಿ ಥಿಯೇಟ್ರಲ್ಲಿ 25ನೇ ವಾರ ಪ್ರದರ್ಶನವಾಗ್ತಾ ಇರುತ್ತೆ, ಆಗಲೂ ಹೌಸ್ಫುಲ್ ಆಗ್ತಾ ಇರುತ್ತೆ. ಬೆಂಗಳೂರಿನಲ್ಲಿ ನರ್ತಕಿ ಥಿಯೇಟ್ರಲ್ಲಿ ಓಂ ಸಿನಿಮಾ ಪ್ರದರ್ಶನವಾಗ್ತಾ ಇರುತ್ತೆ 25ನೇ ವಾರ. ಆ ಟೈಮ್ನಲ್ಲಿ ದೊರೆ ಸಿನಿಮಾ ರಿಲೀಸ್ ಆಗುತ್ತೆ. ದೊರೆ ಸಿನಿಮಾ ಬೆಂಗಳೂರಿನಲ್ಲಿ ಪ್ರಮುಖ ಥಿಯೇಟ್ರು ಕಪಾಲಿ ಚಿತ್ರಮಂದಿರದಲ್ಲಿ ಬಿಡುಗಡೆ ಆಗುತ್ತೆ. ಮೈಸೂರಿನಲ್ಲಿ 7 ಚಿತ್ರಮಂದಿರಗಳಲ್ಲಿ ದೊರೆ ಸಿನಿಮಾ ರಿಲೀಸ್ ಆಗುತ್ತೆ. ಯಾಕಂದರೆ ಆ ಸಿನಿಮಾ ಅಷ್ಟು ಕ್ರೇಜ್ ಕ್ರಿಯೇಟ್ ಮಾಡಿಬಿಟ್ಟಿರ್ತದೆ.
ಹೀಗಾಗಿ ಅತಿ ಹೆಚ್ಚು ಚಿತ್ರಮಂದಿರಗಳಲ್ಲಿ ಆ ಸಿನಿಮಾವನ್ನು ಪ್ರದರ್ಶನ ಮಾಡ್ತಾರೆ. ಮೈಸೂರಿನಲ್ಲಿ Ranjit, Lakshmi, Saraswati, Gokul, Gayatri morning show, Woodlands morning show, Prabha ಥಿಯೇಟ್ರಲ್ಲಿ ಮಾರ್ನಿಂಗ್ ಶೋ, ಈ ರೀತಿ 7 ಚಿತ್ರಮಂದಿರಗಳಲ್ಲಿ ದೊರೆ ಸಿನಿಮಾ ರಿಲೀಸ್ ಆಗುತ್ತೆ. ಆ ಸಿನಿಮಾದಲ್ಲಿ ಅಣ್ಣವರು ಆಡಿದ್ದಾರೆ, ಶಿವಣ್ಣ ವಿಭಿನ್ನವಾದ ಪಾತ್ರದಲ್ಲಿ ಮಾಡ್ತಾ ಇದ್ದಾರೆ, ದೊರೆ ಅಂತ ಟೈಟ್ಲ್ ಬೇರೆ ಇದೆ, hamsalekha ಅವರ ಸಾಂಗ್ಸ್ಗಳು ಸೂಪರ್ ಸಕ್ಸಸ್ ಆಗಿಬಿಟ್ಟಿದೆ, ಭಾರತಿ ವಿಷ್ಣುವರ್ಧನ್ ಅವರು ಸಿನಿಮಾದಲ್ಲಿ ಮಾಡ್ತಾ ಇದ್ದಾರೆ. ಎಲ್ಲ ಕಾರಣಗಳಿಂದ ದೊರೆ ಸಿನಿಮಾ ಬಗ್ಗೆ ಸಾಕಷ್ಟು ಕುತೂಹಲ ಸೃಷ್ಟಿಯಾಗಿರೋ ಹೊತ್ತಲ್ಲ ಆ ಸಿನಿಮಾ ರಿಲೀಸ್ ಆಗುತ್ತೆ. ಮೊದಲನೇ ದಿನ ಭರ್ಜರಿ ಓಪನಿಂಗ್. ಓಂ ಸಿನಿಮಾಗೂ ಮೊದಲನೇ ದಿನ ಅಷ್ಟು ಜನ ಇರಲ್ಲ, ಆ ಮಟ್ಟಿಗೆ ದೊರೆ ಸಿನಿಮಾಗೆ ಮೊದಲನೇ ದಿನ ಜನಸಾಗರ ರಣಜಿತ್ ಚಿತ್ರಮಂದಿರದಲ್ಲಿ ನಾವು ನೋಡಿದ್ದೀವಿ, ಮೈಸೂರು ರಣಜಿತ್ ಚಿತ್ರಮಂದಿರದಲ್ಲಿ. ಆದರೆ ಆ ಸಿನಿಮಾ ಹೇಳಿಕೊಳ್ಳುವಂತಹ ಸಕ್ಸಸ್ ಆಗೋದಿಲ್ಲ. ಯಾಕಂದರೆ ಆಗಲೂ ಕೂಡ ಶಿವಣ್ಣನ ಅಭಿಮಾನಿಗಳು ಓಂ ಸಿನಿಮಾದ ಗುಂಗಿನಲ್ಲೇ ಇರ್ತಾರೆ, ಅದರಿಂದ ಇನ್ನೂ ಹೊರಗಡೆ ಬಂದಿರೋಲ್ಲ. ಹೀಗಾಗಿ ಅವರಿಗೆ ದೊರೆ ಸಿನಿಮಾ ಅಷ್ಟು ಲೈಕ್ ಆಗೋದಿಲ್ಲ. ಜೊತೆಗೆ ಆ ಸಿನಿಮಾ ಬಗ್ಗೆ ಕೆಲ ನೆಗೆಟಿವ್ ಪಾಯಿಂಟ್ಸ್ ಬಂದ್ಬಿಡುತ್ತೆ. ಏನಂದರೆ ಮಾತು ಮಾತಕ್ಕೂ ಆ ಸಿನಿಮಾದಲ್ಲಿ ಫೈಟ್ ಇದೆ, ಮಾತು ಮಾತಕ್ಕೂ ಸಾಂಗ್ಸ್ ಇಟ್ಬಿಟ್ಟಿದ್ದಾರೆ, ಹೀಗಾಗಿ ಬೋರ್ ಆಗಿಬಿಡುತ್ತೆ ಅಂತ ಕೆಲವ್ರು ಹೇಳ್ತಾರೆ. ಇನ್ನು ಕೆಲವರು ಸೂಪರ್ ಆಗಿದೆ ಸಿನಿಮಾ, ಹಾಡುಗಳಂತೂ ಅದ್ಭುತವಾಗಿದೆ, ಹಾಡುಗಳಂತೂ ಅದ್ಭುತವಾಗಿದೆ ಬಿಡಿ, ಇವತ್ತಿಗೂ ಹಾಡುಗಳನ್ನ ಈಗಲೂ ಕೇಳ್ತಾ ಇರ್ತಾರೆ. ಮತ್ತು ಈಗ ದೊರೆ ಸಿನಿಮಾ ನೋಡಿದಂಥವ್ರು ಸೂಪರ್ ಆಗಿದೆಯಲ್ಲ ಸಿನಿಮಾ, ಯಾಕೆ ಈ ಸಿನಿಮಾ ಸಕ್ಸಸ್ ಆಗಲಿಲ್ಲ ಅಂತ ಯೋಚನೆ ಮಾಡ್ತಾರೆ. ಆಗ ನಡೀತಿದ್ದಂತಹ ಜೀತ ಪದ್ಧತಿ ಬಗ್ಗೆ ಆ ಸಿನಿಮಾದಲ್ಲಿ ಪರಿಣಾಮಕಾರಿಯಾಗಿ ತೋರಿಸಿರ್ತಾರೆ. ಮತ್ತು ಶಿವಣ್ಣ ಆ ಸಿನಿಮಾದಲ್ಲಿ ಕರಿಯ ಅಂತ ಹೆಸರಿಟ್ಕೊಂಡಿರ್ತಾರೆ, ಅದು ಕೂಡ ಅಭಿಮಾನಿಗಳಿಗೆ ಬೇಸರ ಆಗ್ಬಿಡತ್ತೆ. ಶಿವಣ್ಣ ಯಾಕೆ ಕರಿಯ ಅಂತ ಹೆಸರಿಟ್ಕೋಬೇಕಾಗಿತ್ತು ಅಂತಾನೂ ಕೂಡ ಅಭಿಮಾನಿಗಳು ಬೇಸರ ಮಾಡ್ಕೊಂಡಿದ್ದುಂಟು. ಹೀಗಾಗಿ ಆಗ ದೊರೆ ಸಿನಿಮಾ ಅಂದುಕೊಂಡಷ್ಟು ಯಶಸ್ವಿ ಆಗೋದಿಲ್ಲ. ಏನು ಓಂ ಸಿನಿಮಾವನ್ನು ಮೀರಿಸುವಂತೆ ದೊರೆ ಸಿನಿಮಾ ಪ್ರದರ್ಶನವಾಗತ್ತೆ ಅಂತ ಚಿತ್ರರಂಗದಲ್ಲಿ ಮಾತುಗಳು ಕೇಳಿ ಬಂದಿರುತ್ತೆ. ಆದರೆ ದೊರೆ ಸಿನಿಮಾ ಆ ಮಟ್ಟಿನ ಯಶಸ್ಸನ್ನು ಕಾಣೋದಿಲ್ಲ. ಈ ರೀತಿ ಶಿವಣ್ಣನ ಎರಡು ಪ್ರಮುಖ ಸಿನಿಮಾಗಳು, ಭಾಳ ನಿರೀಕ್ಷೆ ಹುಟ್ಟಿಸಿದಂಥ ಸಿನಿಮಾಗಳು ಅಂತಹ ಭರ್ಜರಿ ಯಶಸ್ಸನ್ನು ಕಾಣದೆ ಆ್ಯಾವ್ರೇಜ್ ಮೂವಿಗಳು ಅಂತ ಅನಿಸ್ಕೊಳ್ಳುತ್ತೆ. ಅದೇ manamidiyithu ಮತ್ತು ದೊರೆ.